ನನಗೇನಾದರೂ ಬಿಸ್ನೆಸ್ ಮಾಡಬೇಕು, ಏನಾದರೂ ಸ್ಟಾರ್ಟಪ್ ಮಾಡಬೇಕು, ನಾನೊಬ್ಬ ಆಂಟ್ರಪ್ರಿನರ್ ಆಗಬೇಕು, ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ ಎಲ್ಲರ ಹತ್ರನೂ ಕನಸಿದೆ. ಬಟ್ ಅದನ್ನು ಫುಲ್ಫಿಲ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ರೀಸನ್ ಇಷ್ಟೇ, ನನ್ನ ಹತ್ರ ಒಳ್ಳೆಯ ಐಡಿಯಾಸ್ ಇಲ್ಲ, ನನಗೆ ಬಿಸ್ನೆಸ್ ಬಗ್ಗೆ ಏನೂ ಗೊತ್ತಿಲ್ಲ, ಮಾರ್ಕೆಟ್ ಬಗ್ಗೆ ಏನೂ ಗೊತ್ತಿಲ್ಲ, ಸೇಲ್ಸ್ ಬಗ್ಗೆ ಗೊತ್ತಿಲ್ಲ, ಪೀಪಲ್ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ. ಇದೆಲ್ಲದು ಪ್ರಾಬ್ಲಮ್ಸ್ ನಿಮ್ಮ ಹತ್ರ ಇರುತ್ತೆ. ಸೊ don't worry ಸ್ನೇಹಿತರೆ, you are in the right platform. ಸರಿಯಾದ ವಿಡಿಯೋನ ನೋಡ್ತಾ ಇದ್ದೀರಾ. ಸೊ ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಹೇಗೆ ಸ್ಟಾರ್ಟಪ್ ಮಾಡಬೇಕು, ಐಡಿಯಾಸ್ ಎಲ್ಲಿಂದ ತರಬೇಕು, ಯಾವ ಐಡಿಯಾ ಮಾರ್ಕೆಟಲ್ಲಿ ಇಂಪ್ಲಿಮೆಂಟ್ ಆಗುತ್ತೆ, ಯಾವ ಐಡಿಯಾ ಜನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ, ಹೇಗೆ ಐಡಿಯಾಸ್ ಉಟ್ಕೊಳ್ಳುತ್ತೆ ಅಂತೇಳಿ ಕಂಪ್ಲೀಟ್ ಆದ ನಿಮ್ಮೆಲ್ಲ ಕ್ವೆಶನ್ಸ್ಗಳಿಗೂ ಆನ್ಸರ್ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ಕೊನೆ ತನಕ ವಿಡಿಯೋ ನೋಡಿ. ಸುಮ್ಮನೆ ಸ್ಕ್ರೋಲ್ ಮಾಡ್ತಾ ಸ್ಕ್ರೋಲ್ ಮಾಡ್ತಾ ಬೇರೆ ಬೇರೆ ವಿಡಿಯೋ ನೋಡೋದಕ್ಕಿಂತ, ಬೇರೆ ಬೇರೆ ರೀಲ್ಸ್ಗಳನ್ನು ನೋಡೋದಕ್ಕಿಂತ ಇಂಥ ಒಂದು ಇನ್ಫಾರ್ಮೇಟಿವ್ ಆದ ಐಡಿಯಾಸ್ ಇರುವಂತಹ ವಿಡಿಯೋಸ್ಗಳನ್ನು ನೀವು ನೋಡ್ತಾ ಹೋಗಿ 100% ಒಂದಲ್ಲ ಒಂದಿನ ನಿಮಗೆ ಒಂದು ಒಳ್ಳೆ ಐಡಿಯಾ ಹುಟ್ಕೊಳ್ಳುತ್ತೆ. ಆ ಐಡಿಯಾದಿಂದ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ತಾ ಕೊನೆ ತನಕ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ಯಾರೆಲ್ಲ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you, thank you so very much ನಿಮ್ಗೆಲ್ಲರಿಗೂ ಸಹ. ಆ್ಯಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಒತ್ತಿ. ಮುಂದೆ ಸಹ ನಿಮಗೆ ಇನ್ಫಾರ್ಮೇಷನ್ ಇರುವಂತಹ ಒಂದು ವಿಡಿಯೋಸ್ ಬರ್ತಾ ಹೋಗುತ್ತೆ ಅಂತ ಹೇಳ್ತಾ. ಸೊ ಸ್ಟಾರ್ಟಪ್ ಅಂದರೆ ಏನು? ನನ್ನ ಹತ್ರ ಒಂದು ಐಡಿಯಾಸ್ ಬರುತ್ತೆ, ಅದನ್ನು ಮಾರ್ಕೆಟಲ್ಲಿ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸ್ಟಾರ್ಟಪ್ ಅಂತ ಕರಿತೀವಿ. ತುಂಬ ಜನ ಹೇಳ್ತಾರೆ ಸ್ಟಾರ್ಟಪ್ ಮಾಡೋಕ್ಕೆ ಯೂನಿಕ್ ಐಡಿಯಾಸ್ ಬೇಕು, ತುಂಬ ಚೆನ್ನಾಗಿರೋ ಐಡಿಯಾಸ್ ಬೇಕು, ನನ್ನ ಪ್ಯಾಷನೇಟ್ ಐಡಿಯಾಸ್ ಬೇಕು. This are all the bogus. ಯಾಕಂದರೆ ಪ್ಯಾಷನೇಟ್ ಐಡಿಯಾ, ಯುನೀಕ್ ಐಡಿಯಾ ಇದೆಲ್ಲ ಅವಶ್ಯಕತೆಯೇ ಇಲ್ಲ. Market before finding the ideas. So ನಾವು ಐಡಿಯಾಸ್ ಏನಾದರೂ ಸ್ಟಾರ್ಟ್ ಮಾಡುವ ಮೊದಲು, ಇಂಪ್ಲಿಮೆಂಟ್ ಮಾಡುವ ಮೊದಲು ನಾವು market research very very important ಆಗುತ್ತೆ. ಮೊದಲನೇ ಸ್ಟೆಪ್ ಏನು ಗೊತ್ತಾ? ಮಾರ್ಕೆಟ್ ರಿಸರ್ಚ್ ಮಾಡೋದು ಅಥವಾ ಮಾರ್ಕೆಟ್ ಸ್ಟಡಿ ಮಾಡೋದು. ಹಾಗಂದ್ರೆ ಏನು ಮಾರ್ಕೆಟ್ ಸ್ಟಡಿ ಅಂದರೆ? ಕೇಳಿರ್ತೀವಿ, ಮಾರ್ಕೆಟಿಗೆ ಹೋಗೋದು, ಜನಗಳು ಏನೇನು ಮಾತಾಡ್ತಾರೆ ಅದನ್ನೆಲ್ಲ ಕೇಳಿಸ್ಕೊಳ್ಳೋದು. ಓಕೆ, ಮಾರ್ಕೆಟ್ ಅನಲೈಸ್ ಅಂತ ಕರಿತೀವಿ. ಅದನ್ನು ಕೇಳ್ಕೊಳ್ಳೋದು, ಒಂದು ನಾಲ್ಕು ಜನರ ಹತ್ರ ಮಾತಾಡೋದು. ಸೊ ನಿಮ್ಮ ಹತ್ರ ಏನಾದರೂ ಐಡಿಯಾಸ್ ಇದ್ದರೆ ಅದ್ರ ಬಗ್ಗೆ ಮಾತಾಡೋದು, ಐಡಿಯಾಸ್ ಹೇಳೋದಲ್ಲ, ಈ ರೀತಿ ಪ್ರಾಬ್ಲಮ್ಸ್ ಏನಾದರೂ ಜನಗಳ ಹತ್ರ ಇದೆಯಾ ಅಂತ ನೋಡೋದು. ಒಂದು ವೇಳೆ ಜನಗಳು ಯಾವ ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಾ ಇದ್ದಾರೆ ಮೆಜಾರಿಟಿಯಾಗಿ ಅಂತ ನೋಡೋದು, ಆ ಪ್ರಾಬ್ಲಮಿಗೆ ಸೊಲ್ಯೂಷನ್ ಕೊಡೋದಿದೆಯಲ್ಲ, ಇದಕ್ಕೆ ಸೆಲೆಬಲ್ ಐಡಿಯಾ ಅಂತ ಕರಿತೀವಿ. ಸೆಲೆಬಲ್ ಐಡಿಯಾ ಅಂತ ಹೇಳಿದ್ರೆ ನಾವು ಮಾರ್ಕೆಟಲ್ಲಿ ಇಂಪ್ಲಿಮೆಂಟ್ ಮಾಡಿದ ತಕ್ಷಣ, ಎಕ್ಸಿಕ್ಯೂಟ್ ಮಾಡಿದ ತಕ್ಷಣ ಉಂಟಲ್ಲ, ಆ ನಮ್ಮ ಐಡಿಯಾಸ್ಗೆ ಡಿಮಾಂಡ್ ಕ್ರಿಯೇಟ್ ಆಗಬೇಕು ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ನಾನೇನಾದರೂ ಬಿಸ್ನೆಸ್ ಮಾಡಬೇಕು, ಇಂಡಿಪೆಂಡೆಂಟ್ ಆಗಿ ನಾನೇನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟಪ್ ಮಾಡಬೇಕು ಅಂತ ಹೇಳಿರುತ್ತೆ. ಬಟ್ 90% ಜನ ಇದ್ದಾರಲ್ಲ, ಅವರ ತಲೆ ಒಳಗಡೆ ಐಡಿಯಾ ಇರುತ್ತೆ, ಬಿಟ್ಟರೆ ಯಾವತ್ತೂ ಇಂಪ್ಲಿಮೆಂಟ್ ಮಾಡಲ್ಲ, ಎಕ್ಸಿಕ್ಯೂಟಿವ್ ಮಾಡಲ್ಲ. ಸ್ನೇಹಿತರೆ, ಐಡಿಯಾಸ್ ಇಟ್ಟುಕೊಂಡು ಇಂಪ್ಲಿಮೆಂಟ್ ಮಾಡದೆ ನಮ್ಮೊಳಗೆ ನಾವು ಇಟ್ಟುಕೊಂಡ್ರೆ ಅದಕ್ಕೆ ಎಷ್ಟು ಸಾವಿರ ಐಡಿಯಾಸ್ ಇರಲಿ, ಆ ಐಡಿಯಾ ಎಷ್ಟೇ ವರ್ತಿದಾಗಿರಲಿ, ಅದಕ್ಕೆ ಬೆಲೆನೇ ಇಲ್ಲ ಸ್ನೇಹಿತರೆ. ಯಾವಾಗ ನೀವು ಐಡಿಯಾಸನ್ನು ಎಕ್ಸಿಕ್ಯೂಟ್ ಮಾಡ್ತೀರಿ, ಇಂಪ್ಲಿಮೆಂಟ್ ಮಾಡ್ತೀರಿ, ಮಾರ್ಕೆಟ್ ಒಳಗಡೆ ತರ್ತೀರಿ, then only your idea will get a worth. So ತುಂಬ ಜನ ಏನು ಅಂದ್ಕೊಂಡಿರ್ತಾರೆ, ಇನ್ನೊಂದು ಕ್ಯಾಟಗರಿಯವರು, ನನ್ನ ಹತ್ರ ಒಳ್ಳೆ ಐಡಿಯಾ ಇದೆ, ಯೂನಿಕ್ ಐಡಿಯಾ ಇದೆ, ಸ್ಟ್ರಾಂಗ್ ಐಡಿಯಾ ಇದೆ, ಈ ಐಡಿಯಾನ ತಗೊಂಡು ನಾನಾದರೂ ಬಿಸ್ನೆಸ್ ಮಾಡಿದರೆ 100% ಪ್ರಾಫಿಟ್ ಆಗುತ್ತೆ, ನನ್ನ ಕಂಪ್ನಿ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ, ನಾನು ಆವಾಗ ಫ್ಲೈಟಲ್ಲಿ ತಿರುಗಾಡ್ತೀನಿ, ಸೂಟು ಕೋಟು ಬೂಟು ಹಾಕೊಂಡು ತಿರುಗಾಡಬಹುದು ಅಂತ ಹೇಳಿ ಬೇರೆ ಬೇರೆ ಡ್ರೀಮ್ಸನ್ನು ಇಟ್ಕೊಂಡು ಒಳಗಡೆ ಬರ್ತಾರೆ. ಕೆಲಸ ಜಾಸ್ತಿ ಮಾಡೋದು ಬೇಡ, ಬೇರೆಯವರಿಗೆ ರಿಪೋರ್ಟ್ ಮಾಡೋದು ಬೇಡ, ಟೈಮ್ ಫ್ರೀಡಮ್ ಇರುತ್ತೆ, ಹಣ ಬೇಗ ಬೇಗನೆ ಹಣ ಮಾಡ್ಬೋದು ಅಂತ ಹೇಳಿ ಇಮ್ಮಿಡಿಯೇಟ್ ಆಗಿ ಏನು ಮಾಡ್ತಾರೆ, ಸ್ಟಾರ್ಟಪ್ಪನ್ನು ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಬರ್ತಾರೆ. ಸ್ನೇಹಿತರೆ, ಇದೇನಾದರೂ ನಿಮ್ಮ ತಲೆಯಲ್ಲಿದ್ದರೆ ಸೂಟು ಬೂಟು ಹಾಕೋ ತಿರುಗೋದು, ಒಳ್ಳೆ ಮೊಬೈಲ್ ತಗೊಳ್ಳೋದು, ಫಿಲ್ಮಲ್ಲಿ ನೋಡ್ತೀವಲ್ಲ ಫ್ಲೈಟಲ್ಲಿ ಬರೋದು, ಜೆಟ್ಟಲ್ಲಿ ಬರೋದು, ಆ ರೀತಿ ನಾನು ಲೈಫ್ ಸ್ಟೈಲ್ ಲೀಡ್ ಮಾಡ್ಬೋದು, ನಾ ಸ್ಟಾರ್ಟಪ್ ಮಾಡಿದ ತಕ್ಷಣ ಇಮ್ಮಿಡಿಯೇಟಾಗಿ ನನ್ನ ಪ್ರಾಫಿಟ್ ಬಂದುಬಿಡುತ್ತೆ, ಏನು ಬೇಕಾದರೂ ಮಾಡ್ಬೋದು ಅಂತೇಳಿ ತಲೆಯಲ್ಲಿ ಏನಾದರೂ ಇದ್ದರೆ ದಯವಿಟ್ಟು ಆ ತಲೆಯಿಂದ ಅದನ್ನು ಕಿತ್ತು ಒಗೀರಿ. Because startup ನೀವೇನಾದರೂ ಸ್ಟಾರ್ಟ್ ಮಾಡಿದರೆ, ಮೊದಲು ನೀವು ಸ್ಟಾರ್ಟಪ್ ಮಾಡುವಾಗ, ಬಿಸ್ನೆಸ್ ಮಾಡುವಾಗ ನೀವು ಒಬ್ಬರೇ ಆಗಿರ್ತೀರಾ, ನಿಮ್ಮ ಜೊತೆಗೆ ಯಾರೂ ಇರೋದಿಲ್ಲ, ಟೀಮ್ ಇರೋದಿಲ್ಲ, ಫ್ಯಾಮಿಲಿ ಇರೋದಿಲ್ಲ, ಯಾರೂ ಇರೋದಿಲ್ಲ. ಅಬ್ಜೆಕ್ಷನ್ನ ನಡುವೆ ನೀವು ಸ್ಟಾರ್ಟ್ ಮಾಡಿರ್ತೀರ. ಸ್ನೇಹಿತರೆ, ನೀವು ಯಾವುದೇ ಬಿಸ್ನೆಸ್ಸನ್ನು ಮಾಡಿ, ಯಾವುದೇ ಚೆನ್ನಾಗಿರೋ ಒಳ್ಳೆ ಐಡಿಯಾ ನಿಮ್ಮ ಹತ್ರ ಇದ್ರೂ ಫಸ್ಟ್ ಆಫ್ ಆಲ್ ನೀವೇನು ಮಾಡಬೇಕು, ಮಾರ್ಕೆಟ್ ಸ್ಟಡಿ ಮಾಡಬೇಕಾಗತ್ತೆ. ಮಾರ್ಕೆಟಲ್ಲಿ ನಿಮ್ಮ ಐಡಿಯಾಸ್ಗೆ ಡಿಮಾಂಡ್ ಇದ್ದರೆ ಮಾತ್ರ, ಜನ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡ್ರೆ ಮಾತ್ರ, so you are the winner. ನೀವು ನಿಮ್ಮ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ತೀರಾ. ಯಾವುದೇ ಸ್ಟಾರ್ಟಪ್ ಇರಲಿ, ಪ್ರಾರಂಭವಾದ 5 ವರ್ಷದಲ್ಲಿ 10ರಲ್ಲಿ 9 ಸ್ಟಾರ್ಟಪ್ಗಳು ಅಥವಾ 9 ಬಿಸ್ನೆಸ್ಗಳು ಕ್ಲೋಸ್ ಆಗುತ್ತೆ, ಒಂದು ಬಿಸ್ನೆಸ್ ಮಾತ್ರ ನಡೆಯುತ್ತೆ. ಬಟ್ ನಾವೆಲ್ಲ ಏನು ತಿಳ್ಕೊಳ್ತೀವಿ ಗೊತ್ತಾ, ಓ 10ರಲ್ಲಿ 9 ಬಿಸ್ನೆಸ್ ಅಂದರೆ 100ಕ್ಕೆ 90% ಜನ ಬಿಸ್ನೆಸ್ಸಲ್ಲಿ ಫೇಲ್ಯೂರ್ ಆಗ್ತಾ ಇದ್ದಾರೆ. ಸೊ ಬಿಸ್ನೆಸ್ ಯಾರೂ ಮಾಡಬಾರ್ದು, ಬಿಸ್ನೆಸ್ ತುಂಬ ಟಫ್ ಇದೆ, ಸೊ ಬಿಸ್ನೆಸ್ಸು ಮಾಡಿದರೆ ಲಾಸ್ ಆಗುತ್ತೆ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಮೈಂಡನ್ನು ಕ್ಲೋಸ್ ಮಾಡಿಕೊಂಡು ನಾವು ಜಾಬ್ ಮಾಡ್ತಾನೆ ಇರ್ತೀವಿ. ಸ್ನೇಹಿತರೆ, this is very wrong. ನಾವು ಯಾಕೆ 90% ಜನ ಫೇಲ್ ಆದವ್ರ ಬಗ್ಗೆ ಮಾತ್ರ ಫೋಕಸ್ ಮಾಡ್ತಾ ಇದ್ದೀವಿ ಬಿಟ್ಟರೆ, ಯಾರು ಸಕ್ಸಸ್ ಆಗಿದ್ದಾರೆ 10% ಜನ ಅವರ ಬಗ್ಗೆ ನಾವು ಯಾಕೆ ಫೋಕಸ್ ಮಾಡಲ್ಲ? ಏನು ಮಾಡಿದರು ಈ 90 ಜನ ಮಾಡದೇ ಇರುವುದು, 10 ಜನ ಏನು ಮಾಡಿದ್ದಾರೆ, ಅವ್ರು ಹೇಗೆ ಸಕ್ಸಸ್ ಆಗಿದ್ದಾರೆ ಅಂತ ಸ್ಟಡಿ ಮಾಡ್ತಾ ಹೋದರೆ 100% ಹೇಳ್ತೀನಿ, ನೀವು ಸಹ ಬಿಸ್ನೆಸ್ಸಲ್ಲಿ ಪ್ರಾಫಿಟ್ ಗೈನ್ ಮಾಡ್ಬೋದು ಸ್ನೇಹಿತರೆ, ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ಬೋದು. ನಿಮ್ಮ ಏನು ಐಡಿಯಾಸ್ ಇದೆ, ಸೆಲೆಬಲ್ ಐಡಿಯಾಸ್, ಆ ಐಡಿಯಾಸ್ ಇಟ್ಕೊಂಡು ನೀವೇನು ಬೇಕಾದರೂ ಪ್ಲ್ಯಾನ್ ಮಾಡ್ಕೋಬೋದು. ಒಂದಿಷ್ಟು ಜನ ಏನು ಮಾಡ್ತಾರೆ ಅಂತ ಹೇಳಿದರೆ, ಮಾರ್ಕೆಟ್ನಲ್ಲಿ ಆಲ್ರೆಡಿ ಇರುವಂಥ ಪ್ರಾಡಕ್ಟ್ಗಳನ್ನೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. Example, phenyl, toilet cleaner, dish wash, floor cleaner, agarbatti, ಇಂಥವುಗಳನ್ನೇ manufacturing ಮಾಡ್ತಾರೆ ಬಿಟ್ಟರೆ ಯೂನಿಕ್ ಆಗಿ ಆಲೋಚನೆ ಮಾಡೋದಿಲ್ಲ. ಯೂನಿಕ್ ಐಡಿಯಾಸ್ಗಳೇ ಬೇಕಂತ ಅವಶ್ಯಕತೆ ಇಲ್ಲ. ನಿಮಗೆ ಜನಗಳಿಗೆ ಪ್ರಾಬ್ಲಮ್ಸ್ ಇದೆ, ಸೊಲ್ಯೂಷನ್ ಎಲ್ಲೂ ಸಿಗ್ತಾ ಇಲ್ಲ, ಸೊಲ್ಯೂಷನ್ ಸಿಗ್ತಾ ಇದ್ರೂ ಡಿಮಾಂಡ್ ಜಾಸ್ತಿ ಇದೆ, ಸಪ್ಲೈ ಚೈನ್ ಕಡಿಮೆ ಇದೆ ಅಂದಾಗ ಅಂಥ ಐಡಿಯಾಸ್ಗಳನ್ನು ಯೂಸ್ ಮಾಡಿ ಅಂಥ ಪ್ರಾಡಕ್ಟ್ಗಳನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದರೆ 100% ಹೇಳ್ತೀನಿ, ನೀವು ಮಾರ್ಕೆಟಲ್ಲಿ ಸರ್ವೈವ್ ಆಗ್ತೀರಾ.
ಮಾರ್ಕೆಟ್ನಲ್ಲಿ ಸರ್ವೆ ಆಗೋಕ್ಕೆ very important total availability of the market. Market full crowd ಆಗಿದೆ, ತುಂಬ ನಾವು ಮಾಡುವಂಥ ಪ್ರಾಡಕ್ಟ್ ಇದೆಯಲ್ಲ, ತುಂಬ ಜನ ಆಲ್ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಕಾಂಪಿಟಿಷನ್ ಸ್ಟಾರ್ಟ್ ಆಗುತ್ತೆ. ಎಲ್ಲಿ ಕಾಂಪಿಟಿಷನ್ ಇರುತ್ತೋ ಅಲ್ಲಿ ನಾವು ಜಾಸ್ತಿ ದಿನ ಸರ್ವೈವ್ ಆಗೋಕ್ಕಾಗಲ್ಲ. ಯಾಕಂದರೆ ನಾವು ಹೊಸಬ್ರಿದ್ದೀವಿ. ಹೊಸ ಎಂಟ್ರಿ ಯಾವಾಗಲೂ ಯೂನಿಕ್ ಆಗಿರಬೇಕು, ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಹೋಗಬೇಕು ಸ್ನೇಹಿತರೆ. ಆ ಡಿಫ್ರೆಂಟ್ ಕಾನ್ಸೆಪ್ಟ್ ಏನು ಅಂತ ನಾನು ಮುಂದಿನ ಮುಂದಿನ ಭಾಗದಲ್ಲಿ ಹೇಳ್ತಾ ಹೋಗ್ತೀನಿ. So stay tune with till end of the video. ಸ್ನೇಹಿತರೆ, ಯಾರೆಲ್ಲ ನಮ್ಮ ಯೂಟ್ಯೂಬಲ್ಲಿ ಇನ್ನೂ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಗೋಯಿಂಗ್ ಫಾರ್ವರ್ಡ್ ಸ್ನೇಹಿತರೆ, ಇವತ್ತು ಇಂಡಿಯಾದಲ್ಲಿ ಲಕ್ಷಾಂತರ ಜನ ಸ್ಟಾರ್ಟಪ್ ಸ್ಟಾರ್ಟ್ ಮಾಡ್ತಾರೆ, ಸ್ಟಾರ್ಟಪ್ಪನ್ನು ಇಂಪ್ಲಿಮೆಂಟ್ ಮಾಡ್ತಾರೆ, ಸೊ ಎಕ್ಸಿಕ್ಯೂಟಿವ್ ಮಾಡ್ತಾರೆ, ಮಾರ್ಕೆಟಿಗೂ ಬರ್ತಾರೆ. ಅದರಲ್ಲಿ ನೀವು ಕೇಳಿ ಶಾಕ್ ಆಗ್ಬೋದು. ನಾನು ಆವಾಗಲೇ ಹೇಳಿದೆ, ಮೊದಲ 5 ವರ್ಷದಲ್ಲಿ 90% ಕಂಪನಿಗಳು ಅಥವಾ ಸ್ಟಾರ್ಟಪ್ಗಳು ಬಂದಾಗ್ತವೆ. ಇನ್ನು ಉಳಿದ 5 ವರ್ಷ ಅಂದರೆ 10ನೇ ವರ್ಷದಲ್ಲಿ ಟೋಟಲ್ ಆಗಿ 98% ಸ್ಟಾರ್ಟಪ್ಗಳು ಕ್ಲೋಸ್ ಆಗ್ತವೆ ಅಥವಾ ಶಟ್ ಡೌನ್ ಆಗ್ತವೆ. ಅಂದರೆ 10 ವರ್ಷದ ಒಳಗಡೆ 100ಕ್ಕೆ 2 ಸ್ಟಾರ್ಟಪ್ಗಳು ಮಾತ್ರ ಉಳಿತವೆ. ನಾವೀಗ ಫೋಕಸ್ ಮಾಡಬೇಕಾಗಿರೋದು ಆ 2 ಸ್ಟಾರ್ಟಪ್ಗಳ ಬಗ್ಗೆ ಹೊರತು 98 ಫೇಲ್ಯೂರ್ ಆದ ಸ್ಟಾರ್ಟಪ್ಗಳ ಬಗ್ಗೆ ಅಲ್ಲ. ಎಸ್, ಫೇಲ್ಯೂರ್ ಸ್ಟೋರಿನೂ ಓದಬೇಕು. ಯಾಕಂತ ಕೇಳಿದರೆ ಅವ್ರು ಏನು ಮಿಸ್ಟೇಕ್ಸ್ ಮಾಡಿದ್ದಾರೆ ಆ ಮಿಸ್ಟೇಕ್ಸ್ಗಳನ್ನು ನಾವು ಮಾಡೋಂಗಿಲ್ಲ. ಆ ಮಿಸ್ಟೇಕ್ಸ್ಗಳನ್ನು ಮಾಡದೇ ಇರುವಂಥದ್ದಲ್ಲ, ಮಿಸ್ಟೇಕ್ಸ್ಗಳನ್ನು ನಾವು ಅವಾಯ್ಡ್ ಮಾಡ್ಬೋದು. ಸಕ್ಸಸ್ ಆದವ್ರು ಏನು ಮಾಡಿದ್ದಾರೆ ಅದನ್ನೇ ನಾವು ಕಾಪಿ ಮಾಡ್ತಾ ಹೋದರೆ 100% ನಾವು ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ಬೋದು ಸ್ನೇಹಿತರೆ. ನಾನು ಆವಾಗಲೇ ಹೇಳಿದೆ, no need to find unique ideas, no need to find fashionate ideas, you have to find your sellable ideas ಅಂತ ಹೇಳಿದ್ರೆ ಜನಗಳಿಗೆ ಏನು ಪ್ರಾಬ್ಲಮ್ಸ್ ಇದೆ ಆ ಪ್ರಾಬ್ಲಮಿಗೆ ಸೊಲ್ಯೂಷನ್ ಕೊಡುವ ಐಡಿಯಾ ನಿಮ್ಮ ಹತ್ರ ಏನಾದರೂ ಇದ್ದರೆ 100% ಹೇಳ್ತೀನಿ, you will be the successful in your startup. Okay, ಈಗ ನಿಮ್ಮ ಹತ್ರ ತುಂಬ ಐಡಿಯಾಸ್ಗಳು ಬಂದಿರ್ಬೋದು. ವಿಡಿಯೋ ನೋಡಬೇಕಾದ್ರೆ ಎಸ್ ನನ್ನ ಹತ್ರ ಈ ಐಡಿಯಾಸ್ ಇದೆ, ಎಸ್ ಮೊನ್ನೆ ಯಾರು ಡಿಸ್ಕಸ್ ಮಾಡ್ತಾ ಇರಬೇಕಾದ್ರೆ ಈ ಪ್ರಾಬ್ಲಮ್ಸ್ ಹೇಳ್ತಾ ಇದ್ರು, ಈ ಪ್ರಾಬ್ಲಮ್ಸನ್ನು ಪಿನ್ಔಟ್ ಮಾಡ್ತಾ ಇದ್ರು, ಇದಕ್ಕೆ ಈ ಪ್ರಾಬ್ಲಮ್ಸಿಗೆ ಸೊಲ್ಯೂಷನ್ ಕೊಡಬೇಕಂತ ಹೋಗ್ತಾ ಇರ್ತೀರಾ. ಓಕೆ, ಮೆಜಾರಿಟಿ ಪೀಪಲ್ ನಾನು ಹೇಳ್ತೀನಿ ಸ್ನೇಹಿತರೆ, ಅವರಿಗೆ ಯಾರು ಮೆಂಟರ್ಸ್ ಇರೋದಿಲ್ಲ, ನಾಲೆಜ್ ಗೈನ್ ಮಾಡ್ಕೊಳ್ಳೋದಿಲ್ಲ, ಬುಕ್ಸ್ ಓದೋದಿಲ್ಲ, ವಿಡಿಯೋಸ್ಗಳನ್ನು ನೋಡೋದಿಲ್ಲ. ಅವರು ಖುಷಿ ಬಂದಂಗೆ ಅವ್ರ ತಲೆಯಲ್ಲಿ ಏನು ಬರುತ್ತಲ್ಲ ಅದನ್ನೇ ಮಾರ್ಕೆಟಿಗೆ ಹೋಗಿ ಹಾಕ್ತಾರೆ, ಮಾರ್ಕೆಟಲ್ಲಿ ಹೋಗಿ ಹೇಳ್ತಾರೆ, ಅದಕ್ಕೆ ಅವ್ರ ಬಿಸ್ನೆಸ್ ನಡೀತಾ ಇಲ್ಲ. 98% of the people doing the same mistakes dear friends. ನಾನು ನಿಮಗೆ ಹೇಳ್ತಾ ಇದ್ದೀನಿ, ಈ ರೀತಿ ಮಿಸ್ಟೇಕ್ಸ್ಗಳನ್ನು ನಾವು ಮಾಡಲೇಬಾರ್ದು. ನಾವೇನು ಮಾಡಬೇಕಂತೇಳಿ ಫಸ್ಟ್ ಆಫ್ ಆಲ್ ನಾವೇನು ಮಾಡಬೇಕು, ನಾಲೆಜ್ ಗೈನ್ ಮಾಡ್ಕೋಬೇಕು. ನಾವು ಯಾವ ಇಂಡಸ್ಟ್ರಿಗೆ ಹೋಗ್ತಾ ಇದ್ದೇವೆ ಆ ಇಂಡಸ್ಟ್ರಿ ಬಗ್ಗೆ ನಾಲೆಜನ್ನು ಗೈನ್ ಮಾಡ್ಕೊಳ್ಳೋದಾಗಿರ್ಬೋದು. ಆ್ಯಂಡ್ ನಮಗೆ ಒಬ್ಬ ಮೆಂಟರ್ಸ್ ಅಂತ ಬೇಕು. Without mentor there is a high chance to get a failure in your business. So you are in the right platform. So ನೀವು ಸರಿಯಾದ ಜಾಗದಲ್ಲೇ ಇದ್ದೀರಾ. ನಿಮಗೇನಾದರೂ ಮೆಂಟರಿಂಗ್ ಬೇಕಾದರೆ, ಮಾರ್ಕೆಟ್ ಬಗ್ಗೆ ಐಡಿಯಾಸ್ ಬೇಕಾದರೆ, ಐಡಿಯಾಸ್ ಹೇಗೆ ಕ್ರಿಯೇಟ್ ಮಾಡೋದು ಅಥವಾ ನಿಮ್ಮ ಐಡಿಯಾಸ್ ಸೇಲೇಬಲ್ಲ ಅಥವಾ ಮಾರ್ಕೆಟಲ್ಲಿ ವರ್ಕ್ ಆಗುತ್ತಾ ಇಲ್ವಾ ಅಂತ ನೋಡಬೇಕು ಅಂತ ಏನಾದರೂ ಹೆಲ್ಪ್ ಬೇಕಿದ್ರೆ ದಯವಿಟ್ಟು ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಆಲ್ the best ನಿಮ್ಮ ಸ್ಟಾರ್ಟಪ್ಗೆ, ನಿಮ್ಮ ಫ್ಯೂಚರ್ ಜರ್ನಿಗೆ ಆಲ್ the best ಹೇಳ್ತಾ thank you once again. ಎಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ all the best. Thank you, thank you so much.